Suddi Sakshi news ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ನವರಾತ್ರಿ ಹಬ್ಬದ ಪ್ರಯುಕ್ತ ದುರ್ಗಾ ನಮಸ್ಕಾರ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿಸಲಾಯಿತು. ಯೋಗ ಶಿಕ್ಷಕರಾದ ಎಚ್ ಎಂ ನಾಗರಾಜ್ ಅವರ ಮಾರ್ಗದರ್ಶನದಲ್ಲಿ ಹೋಮ, ಹವನ, ಪೂಜೆ ಪುನಸ್ಕಾರಗಳು ನೆರವೇರಿದವು. ಈ ಸಂದರ್ಭದಲ್ಲಿ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳನ್ನು ಧರಿಸಿದ್ದ ಯೋಗಪಟುಗಳು ಯೋಗವನ್ನು ಪ್ರದರ್ಶಿಸುವ ಮೂಲಕ ದುರ್ಗಾ ನಮಸ್ಕಾರ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧೆಯಿಂದ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಯೋಗಪಟುಗಳಾದ ಕಾಂತರಾಜು, ರತ್ನವರ್ಮ, ರಾಮಕೃಷ್ಣ ರೆಡ್ಡಿ, ಸುಧಾ, ಸುಭಾಷಿಣಿ, ಜಯದೇವ್ ರೆಡ್ಡಿ, ಮಂಜುನಾಥ್, ಸತೀಶ್, ವೆಂಕಟೇಶ್, ಸೀನಣ್ಣ, ಶೈಲಜಾ, ಲೀಲಾವತಿ, ಅನಿತಾ, ಗಾಯತ್ರಿ, ನಿತ್ಯ, ಪವಿತ್ರ ಸೇರಿದಂತೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಇನ್ನಿತರ ಯೋಗಪಟುಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಜೈರಾಮ್, ಕ್ಯಾಮರಾಮನ್ ವೀರ್ನಾಗ್ ಜೊತೆಯಲ್ಲಿ suddi sakshi news, ಚಿಕ್ಕಬಳ್ಳಾಪುರ.
ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಶ್ರೀಯುತ ಎ ಆರ್ ರಾಮಸ್ವಾಮಿ ಅಣ್ಣನವರ ಮಾರ್ಗದರ್ಶನದಲ್ಲಿ ಅದು ಪ್ರಾರಂಭ ಆಗಿ ಇಂದಿಗೆ ನಲವತ್ನಾಲ್ಕು ವರ್ಷಗಳಾಗಿದೆ. ನಲವತ್ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಉಚಿತವಾಗಿ ಯೋಗಾಭ್ಯಾಸವನ್ನು ನೀಡ್ತಾ ಬಂದಿದೆ ನಮ್ಮ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ. ಯಾವುದೇ ರೀತಿಯ ಶುಲ್ಕ ಇಲ್ಲದೆ ಅದು ಯೋಗಾಭ್ಯಾಸವನ್ನು ಕಲಿಸ್ತಾ ಇದೆ, ಆರೋಗ್ಯವನ್ನು ನೀಡ್ತಾ ಇದೆ. ಹಾಗೂ ಎಲ್ಲ ಕಟ್ಟಕಡೆಯ ವ್ಯಕ್ತಿಗೂ ಆರೋಗ್ಯ ಸಿಗಬೇಕನ್ನೋದು ನಮ್ಮ ಸಮಿತಿಯ ಧ್ಯೇಯೋದ್ದೇಶವಾಗಿರುತ್ತದೆ. ಸಂಸ್ಕಾರ, ಸಂಘಟನೆ, ಸೇವೆ ಅಂತೇಳಿ ಸಂಸ್ಕಾರ ಕಲಿಬೇಕು ಹಾಗೂ ಸಂಘಟನೆ ಆಗಬೇಕು, ಸೇವೆ ಮಾಡಬೇಕು. ಎಲ್ಲರಿಗೂ ಸೇವೆ ಮಾಡಿ ನಮ್ಮ ಕಟ್ಟಕಡೆಯ ವ್ಯಕ್ತಿನೂ ಆರೋಗ್ಯವಾಗಿರ್ಬೇಕನ್ನೋದೇ ನಮ್ಮ ಧ್ಯೇಯೋದ್ದೇಶ, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಧ್ಯೇಯೋದ್ದೇಶವಾಗಿರ್ತದೆ.
ದಸರಾ ಹಬ್ಬದ ಪ್ರಯುಕ್ತವಾಗಿ ಏನು ದುರ್ಗಾ ನಮಸ್ಕಾರ ಅಂತ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣಕರ್ತರು ಎ ಆರ್ ರಾಮಸ್ವಾಮಿ ಅಣ್ಣನವರು. ಅವ್ರನ್ನ ನಾವು ಈ ದಿನ ಸ್ಮರಿಸಬೇಕು. ಎಂಬತ್ತ ಒಂದು ಎಂಬತ್ತರಲ್ಲಿ ಈ ಒಂದು ಸಂಸ್ಥೆ ಪ್ರಾರಂಭವಾಗಿತ್ತು ಎ ಆರ್ ರಾಮಸ್ವಾಮಿ ಅಣ್ಣನವರ ಮಾರ್ಗದರ್ಶನದಲ್ಲಿ. ಹಾಗಾಗಿ ನಾವು ಒಂದು ಈ ಒಂದು ಕುಟುಂಬದಲ್ಲಿ ಒಂದು ಸದಸ್ಯರಾಗಿ ಎಲ್ಲ ಯೋಗ ಬಂಧುಗಳು ಇದ್ದೇವೆ. ಈ ಥರ ನಮ್ಮ ನಗರಗಳಿಂದ ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಈ ಒಂದು ಯೋಗ ಕುಟುಂಬ ಬೆಳೆದಿದೆ ಅಂತಲೇ ಹೇಳ್ಬೋದು, ವಸುಧೈವ ಕುಟುಂಬಕಂ ಅಂತ ಹೇಳಿ. ಹಾಗಾಗಿ ಈ ದಿನ ನಾವು ದಸರಾ ಪ್ರಯುಕ್ತ ಈ ದುರ್ಗಾ ನಮಸ್ಕಾರವನ್ನು ಕೈಗೊಂಡಿದ್ದೀವಿ. ಇದರಲ್ಲಿ ಒಂಬತ್ತು ಸುತ್ತಿರುತ್ತೆ, ಒಂಬತ್ತು ಆಸನಗಳಿರುತ್ತವೆ. ಹಾಗಾಗಿ ನಾವು ಸಾಂಪ್ರದಾಯಿಕ ಉಡುಗೆಯನ್ನು ಉಟ್ಟು ಈ ದಿನ ನಾವು ಈ ದಸರಾ ಹಬ್ಬನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ, ಯೋಗ ಆಸನಗಳನ್ನು ಜೋಡಿಸ್ಕೊಂಡು. ಹಾಗಾಗಿ ಈ ದಸರಾ ಹೇಗೆ ಹೆಸರು ಇದಕ್ಕೆ ದಸರಾ ಅಂತ ಅದನ್ನು ನಾವು ತಿಳ್ಕೊಳ್ಳೋಣ. ದಸರಾನ ಹೇಗೆ ಆಚರಣೆ ಮಾಡ್ತಾರೆ, ದಸರಾ ಅಂದರೆ ಏನು? ಈಗ ದಸರಾ ಅನ್ನೋದು ಅದರ ಮೂಲ ದಸಹರ, ದಶಹರ. ದಶ ಎಂದರೆ ಹತ್ತು, ಹರ ಎಂದರೆ ಪರಾಜಯ, ಪರಾಜಯಗೊಳಿಸುವುದು. ಈ ಹಬ್ಬದ ಒಂಬತ್ತು ದಿನಗಳ ಮೊದಲು ನವರಾತ್ರಿಗಳಲ್ಲಿ ನಾವು ಹತ್ತು ದಿಕ್ಕುಗಳನ್ನು ಹತ್ತು ದಿಕ್ಕುಗಳು ದೇವಿಯ ಒಂದು ಶಕ್ತಿಯಿಂದ ಸಂಪನ್ನವಾಗಿರುತ್ತೆ ಮತ್ತು ಅವರ ಆಧೀನದಲ್ಲಿರುತ್ತೆ, ದೇವಿಯ ಒಂದು ಆಧೀನದಲ್ಲಿರುತ್ತೆ. ಹಾಗಾಗಿ ಹತ್ತು ದಿಕ್ಕುಗಳಲ್ಲೂ ವಿಜಯ ಸಾಧಿಸೋದಕ್ಕೆ ದೇವಿಯ ಅನುಗ್ರಹ ಇರುತ್ತೆ. ಹಾಗಾಗಿ ವಿಜಯದಶಮಿ, ಅದು ವಿಜಯ ಸಿಗುತ್ತೆ ಹತ್ತು ದಿಕ್ಕುಗಳಲ್ಲೂ. ಹಾಗಾಗಿ ಇದಕ್ಕೆ ವಿಜಯದಶಮಿ ಅಂತ ಹೆಸರು, ಮತ್ತು ದಶಹರ ಅಂತ ಕೂಡ ಹೇಳ್ತಾರೆ. ಹಾಗೆ ಶರವನ್ನವರಾತ್ರಿ, ಈ ಥರ ಹಲವಾರು ಹೆಸರುಗಳಿಂದ ಈ ದಸರಾ ಹಬ್ಬನ ಆಚರಣೆ ಮಾಡ್ತಾರೆ.
ಓಕೆ.